ಇಳಕಲ್ ನಗರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತವನ್ನು ಉದ್ಘಾಟಿಸಿದ ಶ್ರೀಕಾಂತ್ ಜಿ. ಇಳಕಲ್ ರಾಷ್ಟ್ರೀಯ ಹೆದ್ದಾರಿ 50ರ ಪಕ್ಕದಲ್ಲಿರುವ ಎನ್ಆರ್ ಪಾಟೀಲ್ ಆಸ್ಪತ್ರೆಯ ಮುಂಭಾಗದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಹಿಂದೂ ಕ್ಷತ್ರಿಯ ಮಹಾಸಭಾ ವತಿಯಿಂದ ಹಿಂದೂ ಹೃದಯ ಸಾಮ್ರಾಟ, ಹಿಂದೂ ಸ್ವರಾಜ್ಯ ಸಂಸ್ಥಾಪಕ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತವನ್ನು ಸಂಘದ ಸಂಚಾಲಕರಾದ ಶ್ರೀಕಾಂತ ಜಿ ಅವರು ಉದ್ಘಾಟನೆ ಮಾಡಿದರು. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಿಂದೂ ಕ್ಷತ್ರಿಯ ಮಹಾಸಭಾದ ಅಧ್ಯಕ್ಷರು ಶ್ರೀ ಬಸವರಾಜ್ ಸಾಳುಂಕೆ ಹಾಗೂ ಉಪಾಧ್ಯಕ್ಷರಾದ ಶ್ರೀ ನಾಗರಾಜ ಕೋರೆನವರ್ ಹಾಗೂ ಬಲರಾಮ ಗಣದಾಳ್, ರಾಘು ಮ್ಯಾಕಲ್ ಮತ್ತು ಸರ್ವ ಸಮಾಜದ ಬಂಧುಗಳಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು.
ಫೆಬ್ರವರಿ 19ನೇ ತಾರೀಕು ಇಡೀ ಭಾರತ ದೇಶಕ್ಕೆ ಸದಾಕಾಲ ನೆನಪಿಟ್ಟುಕೊಳ್ಳುವಂಥ ದಿನ. ಯಾಕೆ ನೆನಪಿಟ್ಕೊಳ್ಳೋ ದಿನ ಅಂತಂದ್ರೆ, ನಾವೆಲ್ಲ ಹಿಂದೂಗಳಾಗಿರ್ಲಿಕ್ಕೆ, ಹಿಂದೂಗಳಾಗಿ ಜೀವನ ನಡೆಸಲಿಕ್ಕೆ, ಹಿಂದೂ ಆಚಾರ ವಿಚಾರಗಳನ್ನ ನಡೆಸ್ಕೊಂಡು ಹೋಗ್ಲಿಕ್ಕೆ ಅದನ್ನು ಉಳಿಸ್ಕೊಟ್ಟಂತವರು ಛತ್ರಪತಿ ಶಿವಾಜಿಯವರು. ಇವತ್ತು ಹುಟ್ಟಿರುವಂತ ದಿನ. ತಾಯಿ ಜೀಜಾಮಾತೆಯ ಮಡಿಲಲ್ಲಿ ಜನಿಸಿರುವಂತಹ ಆ ಮಹಾನ್ ನಾಯಕ ಸಮಾಜಕ್ಕಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ, ಸಮಾಜದ ಹಿತಕ್ಕಾಗಿ, ಧರ್ಮದ ಸುರಕ್ಷತೆಗಾಗಿ, ಧರ್ಮದ ಸಂರಕ್ಷಣೆಗಾಗಿ ಸುತ್ತಲೂ ಶತ್ರುಗಳಿರುವಂತಹ ಸಂದರ್ಭದಲ್ಲಿ ಒಂದ್ ಕಡೆ ಮೊಘಲ್ ಶಾಹಿ, ಇನ್ನೊಂದ್ ಕಡೆ ಆದಿಲ್ ಶಾಹಿ, ಇನ್ನೊಂದ್ ಕಡೆ ಕುತುಬ್ ಶಾಹಿ, ಇನ್ನೊಂದ್ ಕಡೆ ಪೋರ್ಚುಗೀಸರು, ಇನ್ನೊಂದ್ ಕಡೆ ಬ್ರಿಟಿಷರು, ಇನ್ನೊಂದ್ ಕಡೆ ಡಚ್ಚರು, ಸುತ್ತಲೂ ದಿಕ್ಕಿನಲ್ಲಿ ಶತ್ರುಗಳಿರುವ ಸಂದರ್ಭದಲ್ಲಿ ಒಂದ ಸಣ್ಣ ಯುವಕರ ಗುಂಪನ್ನ ತಗೊಂಡು, ಗುಡ್ಡಗಾಡಿನಲ್ಲಿ ಅಲೆದಾಡುತ್ತಿರುವಂತಹ ಮಾವಳಿ ಹುಡುಗರನ್ನು ತಗೊಂಡು ಅವರಿಗೆ ಧರ್ಮ ಪ್ರೇಮವನ್ನ ಹುಟ್ಟಿಸಿ, ಧರ್ಮಕ್ಕಾಗಿ ನಾವೇನಾದರೂ ಮಾಡಬೇಕು, ಧರ್ಮಕ್ಕಾಗಿ ಪ್ರಾಣವನ್ನು ಕೊಟ್ಟಾದ್ರೂ ಧರ್ಮವನ್ನು ಉಳಿಸ್ಬೇಕು. ಮಹಾಭಾರತದ ಸಂದರ್ಭದಲ್ಲಿ ಏನು ಧರ್ಮರಾಯ ಒಂದು ಏನು ಮಾತು ಹೇಳ್ತಾನೆ, ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ನಾವು ರಕ್ಷಣೆ ಮಾಡಿದರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಹಾಗೆ ಶಿವಾಜಿ ಕೂಡ ಆ ಗುಡ್ಡಗಾಡಿನಲ್ಲಿ ಅಡ್ಡಾಡುವಂತ ಯುವಕರನ್ನ ಕಟ್ಟಿಕೊಂಡು, ಸುತ್ತಲೂ ಶತ್ರುಗಳು ಭಾರತ ಮಾತೆಯನ್ನ ಕೊಲ್ಬೇಕು ಅಂತ ಸಂದರ್ಭದಲ್ಲಿ ಒಬ್ಬ ಶಿವಾಜಿ ಹಿಂದ್ವಿ ಸ್ವರಾಜ್ಯದ ಕನಸು ಕಂಡ. ಕೇವಲ ಕನಸು ಕಾಣದ್ ಮಾತ್ರ ಅಲ್ಲ, ತನ್ನ 16ನೇ ವಯಸ್ಸಿಗೆ ಮೊದಲ ಕೋಟೆ ತೋರಣಗಡ ಗೆಲ್ಲುವ ಮುಖಾಂತರ ಅವ ಶಿವಾಜಿಯವರ ಪಟ್ಟಾಭಿಷೇಕ ಆಗುವ ಹೊತ್ತಿಗೆ 372 ಕೋಟೆಗಳನ್ನು ಗೆದ್ದ. ಗೆದ್ದುದೆಲ್ಲವೂ ಇತಿಹಾಸ. ಕೇವಲ ಬೆರಳಂಕಿಯಷ್ಟಿದ್ದಂಥ ಸೈನಿಕರನ್ನ ಕಟ್ಟಿಕೊಂಡು ಲಕ್ಷ ಲಕ್ಷ ಜನ ವಿರೋಧಿ ಶತ್ರುಗಳನ್ನ ಎದುರಿಸಿ ಹಿಂದೂ ಸಮಾಜವನ್ನು ಉಳಿಸಿರುವಂಥ ಮಹಾನಾಯಕ ಶಿವಾಜಿ. ಏಕೆ ಶಿವಾಜಿಯನ್ನು ಇವತ್ತು ಯುವಕರು ಪ್ರೇರಣೆಯಾಗಿ ಇಟ್ಕೊಳ್ತಾರಂತಂದ್ರೆ, ನಾವೇ ಇರುವಂತ ಈ ಊರಿರ್ಬೋದು, ಈ ರಾಜ್ಯ ಇರ್ಬೋದು, ವಿಜಯನಗರ ಸಾಮ್ರಾಜ್ಯ ಕಟ್ಟಿರುವಂಥ ರಾಜ್ಯ ನಮ್ಮದು. ಆದರೆ ಮೋಸಕ್ಕೆ ಒಳಗಾಗಿ ಈ ದೊಡ್ಡ ಸಾಮ್ರಾಜ್ಯ, ಎಂದೂ ಮರೆಯದ ಸಾಮ್ರಾಜ್ಯ ವಿಜಯನಗರ ನಾಶ ಆಗಿದೆ. ಈ ಮೋಸಕ್ಕೆ ಒಳಗಾಗಿರುವ ಸಾಮ್ರಾಜ್ಯವನ್ನು ನೆನಪಿಟ್ಟುಕೊಂಡು ನಾನು ಎಂದೂ ಜೀವನದಲ್ಲಿ ಮೋಸಕ್ಕೆ ಒಳಗಾಗಬಾರ್ದು ಅಂತೇಳಿ ಹೊಸ ಹೊಸ ಯೋಜನೆಗಳನ್ನ, ಹೊಸ ಹೊಸ ತಂತ್ರಗಾರಿಕೆಗಳನ್ನ ಮೈಗೂಡಿಸಿಕೊಂಡು, ಇದ್ದಂಥ ಸ್ವಲ್ಪ ಜನರನ್ನ ಇಟ್ಕೊಂಡು ಯುದ್ಧವನ್ನ ಗೆಲ್ಲುವ ಮುಖಾಂತರ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಿರುವಂಥ ಮಹಾಪುರುಷ, ಮಹಾಕ್ರಾಂತಿಕಾರಿ. ಆ ಮಹಾಪುರುಷನ ಜನ್ಮದಿನ ಇವತ್ತು. ನಾವೆಲ್ಲರೂ ಅದನ್ನ ಶತಶತಮಾನಗಳು ಕಳೆದರೂ ಕೂಡ ನೆನಪಿಟ್ಕೊಳ್ಳೇಬೇಕು. ಯಾಕಂದ್ರೆ ಧರ್ಮವನ್ನು ಉಳಿಸಿರುವಂಥ ಮಹಾನಾಯಕ ಆತ. ಹಾಗಾಗಿ ಕೇವಲ ಆತನ ಹೆಸರು ಹೇಳೋದು ಮಾತ್ರ ಅಲ್ಲ, ನಾವೆಲ್ಲರೂ ಧರ್ಮ ಪ್ರೇಮಿಗಳಾಗಬೇಕು, ಧರ್ಮ ರಕ್ಷಕರಾಗಬೇಕು. ಇವತ್ತು ಕೂಡ ಅವತ್ತಿದ್ದ ಶತ್ರುಗಳು ಇವತ್ತು ಜೀವಂತ.